ಕೆಲವೊಮ್ಮೆ ಜೀವನದಲ್ಲಿ ಬಾಗಿಲುಗಳು ಮುಚ್ಚಿದಂತೆ ಕಾಣಬಹುದು, ಆದರೆ ಅದೇ ಸಮಯದಲ್ಲಿ ಹೊಸ ದಾರಿಗಳು ತೆರೆಯುತ್ತವೆ. ಇಂದು ನಾವು ಹೇಳಲಿರುವ ಕತೆ ಸೋಲಿನಿಂದ ಆರಂಭಿಸಿ ಸಿಇಒ ಆಗಿ ಮುಗಿದ ಒಬ್ಬ ಯುವಕನ ಪಯಣದ ಬಗ್ಗೆ. Karthikey Singh ಎಂಬ ಯುವಕನ ಕನಸು I I T ಓದಿ ದೊಡ್ಡ ಇಂಜಿನಿಯರ್ ಆಗಬೇಕು. ಆದರೆ ಜೀವನ ಯಾವಾಗಲೂ ಪ್ಲಾನ್ ಪ್ರಕಾರ ಸಾಗುವುದಿಲ್ಲ. ಅವನ ಕನಸು ಈಡೇರಲಿಲ್ಲ. I I T ಅಂಗಳಕ್ಕೆ ಕಾಲಿಡುವ ಮುನ್ನವೇ ಅವನ ಆಸೆಗಳು ಮುರಿದವು. ಕನಸು ಸೋತ ನಂತರ ಅವರು ಹಲವು ಕಂಪನಿಗಳಿಗೆ ಅರ್ಜಿ ಹಾಕಿದರು. ಮೈಕ್ರೋಸಾಫ್ಟ್, ಆಟೋಡೆಸ್ಕ್ ಮುಂತಾದ ದೊಡ್ಡ ಕಂಪನಿಗಳಿಂದ ಬಂದದ್ದು ಒಂದೇ ಉತ್ತರ, ಸಾರಿ, ರಿಜೆಕ್ಟೆಡ್. ಫ್ರೆಂಡ್ಸ್ ಎಲ್ಲರಿಗೂ ಜಾಬ್ ಸಿಕ್ಕಿತು. ಆದರೆ Karthikey Singh ಮಾತ್ರ ನಿರಾಶೆಯಿಂದ ಹೋರಾಟ ಮುಂದುವರಿಸಿದರು. ಒಂದು ದಿನ ಆನ್ಲೈನ್ನಲ್ಲಿ ಫ್ರೀಲ್ಯಾನ್ಸರ್ ಒಬ್ಬರನ್ನು ಭೇಟಿಯಾದರು. ಅವರಿಂದ ಸ್ಫೂರ್ತಿ ಪಡೆದ ಅವರು ನಾನೂ ಏನಾದರೂ ಮಾಡಬಹುದು ಎಂದು ನಿರ್ಧರಿಸಿದರು. ಸಾಮಾಜಿಕ ಮಾಧ್ಯಮದಲ್ಲಿ ಕೆಲಸದ ಬಗ್ಗೆ ಪೋಸ್ಟ್ ಮಾಡುತ್ತಾ ಹೋದರು. ಆದರೆ ಮೊದಲ ಆರು ವಾರಗಳ ಕಾಲ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಆರು ವಾರಗಳ ಬಳಿಕ ಒಬ್ಬ ವ್ಯಕ್ತಿಯಿಂದ ಇನ್ಸ್ಟಾಗ್ರಾಮ್ ಮೆಸೇಜ್ ಬಂದಿತ್ತು, ನೀವು ನಮಗೆ ಸಹಾಯ ಮಾಡಬಹುದೇ? ಅಲ್ಲಿ Karthikey Singh ಅವರ ಪ್ರಥಮ ಕೆಲಸ ಆರಂಭವಾಯಿತು. ಮೊದಲ ಕೆಲಸಕ್ಕೆ ಪಡೆದ ಸಂಬಳ ಕೇವಲ ಮೂರು ಸಾವಿರ. ಅಲ್ಲಿಂದ ಅವರ ಕೆಲಸ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಯಿತು. ಹೊಸ ಗ್ರಾಹಕರು ಬಂದರು, ದರಗಳು ಹೆಚ್ಚಿದವು ಮತ್ತು ಅಂತಿಮವಾಗಿ ಅವರು ತಮ್ಮದೇ ಕಂಪನಿ ಸ್ಥಾಪಿಸಿದರು, ಫ್ಲಟರ್ your way, ಒಂದು ಮೊಬೈಲ್ ಅಪ್ಲಿಕೇಶನ್ ಡೆವಲಪ್ಮೆಂಟ್ ಏಜೆನ್ಸಿ. ಇಂದು ಅವರು ಐದು ಜನರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ತಿಂಗಳಿಗೆ ಆರು ಲಕ್ಷಗಳ ಆದಾಯ ಗಳಿಸುತ್ತಿದ್ದಾರೆ. ಸೋಲಿನಲ್ಲೂ ಪಾಠವಿದೆ, ನಿರಾಕರಣೆಯಲ್ಲೂ ಅವಕಾಶವಿದೆ. ಧೈರ್ಯವಿಟ್ಟು ಮುಂದುವರೆವರು ಎಂದಿಗೂ ಸೋಲುವುದಿಲ್ಲ. Karthikey Singh ಅವರ ಜೀವನ ನಿಜವಾದ ಸ್ಫೂರ್ತಿದಾಯಕ ಕತೆ. ಜೀವನದಲ್ಲಿ ಕೆಲಸ ಸಿಗದಿದ್ದರೆ ನಿರಾಶೆ ಬೇಡ, ಹೊಸ ಮಾರ್ಗ ಹುಡುಕಿರಿ, ಯಾಕೆಂದರೆ ಗೆಲುವು ಅಲ್ಲೇ ಕಾದಿದೆ. ಈ ಕತೆ ನಿಮಗೆ ಸ್ಫೂರ್ತಿ ನೀಡಿದರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತಷ್ಟು ಪ್ರೇರಣಾದಾಯಕ ಕತೆಗಳಿಗೆ ಪ್ರೇರಣಾ ಲೋಕ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.